ಬಹಳ ಪ್ರಮುಖವಾಗಿ ಏನಂತಂದ್ರೆ, ಇವತ್ತು ಸಿದ್ದರಾಮಯ್ಯನವರು ನಮ್ಮೆಲ್ಲರ ಶೋಷಿತ ಸಮಾಜದ ಮಹಾನ್ ನಾಯಕರು. ಸಮ ಸಮಾಜದ ಪರಿಕಲ್ಪನೆ, ಸಹಬಾಳ್ವೆ, ಸೌಹಾರ್ದತೆ, ಮಾನವ ಘನತೆಯಿಂದ ಬದುಕಬೇಕು ಅನ್ನೋ ಒಂದು ಆಶೆಯನ್ನು ಇಟ್ಕೊಂಡಿರುವಂಥವ್ರು. ಅವರ ಜನ್ಮದಿನದ ಅಂಗವಾಗಿ ಇವತ್ತು ನಾವೊಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಪೌರ ಕಾರ್ಮಿಕರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರೊಟ್ಟಿಗೆ ಒಂದು ಸಹಪಂಕ್ತಿ ಭೋಜನ. ಅದು ಬಹಳ ವಿಶೇಷ ಏನು ಅಂದ್ರೆ, ನಾವು ಇಲ್ಲೇ ಎಲ್ಲರೂ ಸೇರಿ ಅಡುಗೆ ತಯಾರು ಮಾಡಿರುವಂಥದ್ದು. ಪೌರ ಕಾರ್ಮಿಕರು, ನಾವು ದಲಿತರು, ಹಿಂದುಳಿದವರು ಎಲ್ಲ ಒಟ್ಟು ಸೇರಿ ನಾವೇ ಅಡುಗೆ ತಯಾರು ಮಾಡಿ, ನಾವೇ ಬಡಿಸ್ಕೊಂಡು, ನಾವೇ ಊಟ ಮಾಡುವಂಥದ್ದು. ಅಂದರೆ ಇದು ಏನು ಸಂದೇಶ ಕೊಡುತ್ತೆ ಅಂತಂದರೆ, ಈ ಸಮಾಜದಲ್ಲಿ ಮೇಲು ಕೀಳು, ಜಾತಿ ತಾರತಮ್ಯ ಹೆಚ್ಚು ನಡೀತಾ ಇದೆ ನೋಡ್ರಿ. ಶಾಲೆಗಳಲ್ಲಿ ದಲಿತ ಮಹಿಳೆಯರು ಅಡುಗೆ ಮಾಡಿದ್ರೆ ಅದನ್ನು ಮಕ್ಳಿಗೆ ಊಟ ಮಾಡೋಕ್ಕೆ ಅವರ ತಂದೆ ತಾಯಿಗಳು ಅವಕಾಶ ಕೊಡಲ್ಲ, ಬೇಡ ಅಂತ ಹೇಳ್ತಾರೆ. ಸ್ಕೂಲಿಗೆ ಕಳಿಸಲ್ಲ ಮಕ್ಕಳನ್ನ. ಸೊ ಅಂದರೆ ಇನ್ನೂ ಇವತ್ತು ಅಸ್ಪೃಶ್ಯತೆ ಚಾಲ್ತಿಯಲ್ಲಿದೆ ನಮ್ಮ ನಡುವೆ. ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದಿಷ್ಟೆಲ್ಲ ನಾವು ಮುಂದುವರೆದಿದ್ರು ಅಂದರೆ ಆ ಥರದ ವ್ಯವಸ್ಥೆ ಹೋಗಬೇಕು. ಮೇಲು ಕೀಳು, ಮಾನವ ಘನತೆ ಭಾಳ ದೊಡ್ಡದು. ಯಾಕೆಂದರೆ ಪೌರ ಕಾರ್ಮಿಕರಿಗೂ ಅವರು ಕೂಡ ನಮ್ಮಂಗೆ ಮನುಷ್ಯರು. ಅವ್ರು ಮಾಡೋದು ಕಾಯಕ ಏನು ಅಂತಂದರೆ ಸ್ವಚ್ಛತೆ ಕಾರ್ಯ. ನಾವು ಒಂದೊಂದು ಕಾಯಕ ಮಾಡ್ತೀವಿ, ಅವ್ರು ಒಂದು ಕಾಯಕ ಮಾಡ್ತಾರೆ. ಸೊ ಅವ್ರನ್ನೂ ನಾವು ಮನುಷ್ಯರಾಗಿ ನೋಡ್ಬೇಕಲ್ಲ. ಅವ್ರು ಮಾಡೋ ಕಾಯಕದ ಮೇಲೆ ಅವ್ರನ್ನ ಕೀಳಾಗಿ ಕಾಣುವಂಥದ್ದು ಇದೆಯಲ್ಲ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ, ಯಾರೂ ಮಾಡೋಕ್ಕಾಗಲ್ಲ ಆ ಕೆಲಸ ಅವ್ರು ಮಾಡ್ತಾರೆ ಅಂದರೆ ಅವ್ರು ನಮಗಿಂತ ಶ್ರೇಷ್ಠ ಅಂತ. ಸೊ ಆ ಮನೋಭಾವನೆ ತರಬೇಕು ಸಮಾಜಕ್ಕೆ, ಜನಕ್ಕೆ. ಸೊ ಆ ಕಾರಣಕ್ಕಾಗಿ ನಾವೆಲ್ಲ ಒಟ್ಟು ಸೇರಿ ಇವತ್ತು ಅವರು ನಾವು ಎಲ್ಲ ಒಟ್ಟು ಸೇರಿ ಅಡುಗೆ ಮಾಡಿ ಒಂದು ಸಮಾಜದ ಸಂದೇಶ ಸಾಮಾಜಿಕವಾಗಿ ಜಾಗೃತಿ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಸನ್ಮಾನ್ಯ ಸಿದ್ದರಾಮಯ್ಯವರ ಜನ್ಮದಿನದ ಅಂಗವಾಗಿ ಮಾಡ್ತಾ ಇರುವಂಥದ್ದು. ಆದರೆ ನಾನು ಆಗಲೇ ಹೇಳಿದ್ನಲ್ಲ, ಇವತ್ತು ನೋಡಿ, ಇವತ್ತು ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಕೆಲವು ಕಡೆ. ಮೈಸೂರಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಹೋದರೆ ಸುತ್ತಮುತ್ತ ಅಂದರೆ ಅಸ್ಪೃಶ್ಯತೆ ಆಚರಣೆ ಇನ್ನೂ ಮ ಆ ಮಲವನ್ನು ಮ ತಲೆ ತುಂಬಿಕೊಂಡಿದ್ದಾರೆ. ಇನ್ನು ಅವರು ಮಲವನ್ನು ಆಚೆ ಮನಸ್ಸು ಮೈಂಡಿಂದ ತೆಗೆದಾಕ್ಬೇಕು. ಅಲ್ಲಿವರೆಗೆ ಈ ಸಮಾಜ ಹಿಂಗೆ ಈ ಥರದ ಕಾರ್ಯಕ್ರಮಗಳು ಮಾಡೋದ್ರ ಮೂಲಕ ಏನಾಗ್ತದೆ, ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ. ನೋಡಿ, ಇದು ಒಂದು ಸಣ್ಣದ ಕಾರ್ಯಕ್ರಮ ಆದರೂ ಒಂದು ನಾನ್ನೂರು ಐನೂರು ಜನ ಸೇರ್ಕೊಂಡು ಊಟ ಮಾಡ್ತಾ ಇದ್ದೀವಿ, ಆದರೂ ಕೂಡ ಭಾಳ ದೊಡ್ಡ ಮಟ್ಟದ ಸಂದೇಶ ಕೊಡುತ್ತೆ ಸಮಾಜಕ್ಕೆ. ಇಂಥದ್ದನ್ನ ಬೇರೆಯವರು ಮಾಡಬೇಕು. ಬರೀ ನಾವು ಮಾಡಿದ್ರೆ ಮಾತ್ರ ಸಮಾಜ ಬದಲಾವಣೆ ಆಗಲ್ಲ. ನಾವು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಆ ಪ್ರಯತ್ನವನ್ನು ಬೇರೆ ಸಂಘ ಸಂಸ್ಥೆಗಳು, ಬೇರೆ ಬೇರೆ ಮುಖಂಡರುಗಳು ಮಾಡಿದಾಗ ಸಮಾಜಕ್ಕೆ ಒಂದು ಹೆಚ್ಚು ಹೆಚ್ಚು ಎಚ್ಚರಿಕೆ ಸಂದೇಶ ಕೊಡುತ್ತೆ ಮತ್ತು ಜಾಗೃತರಾಗ್ತಾರೆ. ಎಸ್, ಎಲ್ಲ ನಾವೆಲ್ಲ ಮನುಷ್ಯರೇ ಅಲ್ವಪ್ಪ ಅಂತ. ಸೊ ಆ ನಿಟ್ಟಿನಲ್ಲಿ ಪೌರ ಕಾರ್ಮಿಕರಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದ ನಾವೆಲ್ಲ ಸೌಹಾರ್ದತೆಯಿಂದ ಸಹಬಾಳ್ಮೆಯಿಂದ ಬದುಕಬೇಕು. ಮೇಲು ಕೀಳು ಯಾವುದೂ ಇರಬಾರ್ದು ಈ ಸಮಾಜದಲ್ಲಿ. ಸಿದ್ದರಾಮಯ್ಯವರ ಆಶಯನೂ ಕೂಡ ಅದೇ. ಅವರ ಆಶಯಕ್ಕೆ ತಕ್ಕನಾಗಿ ಅವರ ಜನ್ಮದಿನದ ಒಂದು ಸಂದೇಶ ಕೊಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇರೋದು.